ಹಾಯ್ ಫ್ರೆಂಡ್ಸ್, ಜ್ಯೋತಿ ಕಿಶೋರ್ ಚಾನಲ್ಗೆ ಸ್ವಾಗತ. ನಮ್ಮ ಹೊಲದಲ್ಲಿ ಇವತ್ತು ನಮ್ಮಪ್ಪ ಹೊಲನ ಉಳ್ತಿತ್ತು. ಟೊಮೆಟೊದು ಕೂಳೆ ಆಗಿತ್ತು. ಅದಕ್ಕೆ ನಮ್ಮಪ್ಪ ಟ್ಯಾಕ್ಟ್ರಲ್ಲಿ ಹೊಲನ ಉಳ್ತಿತ್ತು. ನಮ್ಮ ಮಮ್ಮಿಯವರು ಕ್ಯಾರೆಟ್ ಕೀಳ್ತಾಯಿದ್ರು. ನೋಡಿ, ತುಂಬ ಜಾಸ್ತಿ ಹಾಕ್ಬಿಟ್ಟಿದ್ವಿ, ಅದಕ್ಕೆ ಕ್ಯಾರೆಟು ತುಂಬ ಸಣ್ಣ. ಕ್ಯಾರೆಟ್ ನೋಡಿ ತುಂಬ ಸಣ್ಣ ಇದೆ. ಇದು ಮೂಲಂಗಿ ತುಂಬ ದಪ್ಪ ಇದೆ ಇದು. ನೋಡಿ, ನಮ್ಮ ಮಮ್ಮಿ ನಮ್ಮಮ್ಮ ಇಬ್ಬರೂ ಕೂಡ ಕ್ಯಾರೆಟ್ ಕೀಳ್ತಾ ಇದ್ದಾರೆ. ಅಲ್ಲಿ ನಮ್ಮಪ್ಪ ಆರಂಭ ಹೊಡಿತೈತೆ. ಮುಕ್ಕಾಲಸಿ ಹಾಕಿದ್ವಿ, ಅದರಲ್ಲಿ ಕಾಲೊಸಿ ಹೊಡೆದಾಗೈತೆ, ಇನ್ನು ಕಾಲೊಸಿ ಹೊಡಿಬೇಕು. ನೋಡಿ ಫ್ರೆಂಡ್ಸ್, ಇದು ತುಂಬ ಸೆತ್ತೆ ಬೀಳ್ಕೊಬಿಟ್ಟೈತೆ. ನಮ್ಮ ಮಮ್ಮಿ ನಮ್ಮಮ್ಮ ಫ್ರೆಂಡ್ಸ್ ಅವರು ಇವರು. ಇದು ನಮ್ಮ ಆಡು. ಆ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ. ಇವನು ನನ್ನ ತಮ್ಮ, ಅವನು ನಾನು ಕೂಡ ಕ್ಯಾರೆಟ್ ಕೀಳ್ತೀನಿ ಅಂತ ಕೇಳ್ತಾ ಇದ್ದಾನೆ. ಮತ್ತು ನೋಡಿ, ನಾನು ಕ್ಯಾರೆಟ್ ಕಿತ್ತಿದ್ದೀನಿ ಅಂತ ತೋರಿಸ್ತಾ ಇದ್ದಾನೆ. ನೋಡಿ, ನಮ್ಮ ಮಮ್ಮಿ ನಮ್ಮಮ್ಮ ಸೇರಿಕೊಂಡು ಇಷ್ಟು ಕ್ಯಾರೆಟ್ ಕೂತಿದ್ದಾರೆ. ಮತ್ತು ಜೋಳದ ಕಡ್ಡಿ, ಅದು ಸಾವಯವ ಗೊಬ್ಬರ. ನನ್ನ ತಮ್ಮ ಕುರಿಗಳನ್ನ ಆಟಾಡಿಸ್ತಾ ಇದ್ದಾನೆ. ಸಂಡೇ ಇರೋದ್ರಿಂದ ನಾನು ಮುಖನೆಲ್ಲ ತೊಳೆದಿದ್ದೆ ಅಷ್ಟೇ, ತಲೆ ಬಾಚಿರ್ಲಿಲ್ಲ. ನಮ್ಮಪ್ಪ ಆರಂಭ ಹೊಡೆಯೋತ್ಲಿ ಸಾಂಗ್ ಹಾಕಿತ್ತು, ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡ್ತಿದ್ದೆ. ಅದು ನುಗ್ಗೆಕಾಯಿ ಮರ, ಅದು ತೆಂಗಿನಕಾಯಿ ಮರ.
ನನ್ನ ತಮ್ಮ ಕೇಳ್ತಾ ಇದ್ದಾನೆ ಇನ್ನೂ. ಇದು ನಮ್ಮ ಕೋಸ್ನೊಲ, ನಮ್ಮ ಕೋಸನೊಲ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ಯಾರೆಟ್, ಮೂಲಂಗಿ. ಇದು ನಮ್ಮ ನಾಯಿ ನೋಡಿ. ನಮ್ಮಪ್ಪ ಮಲ್ಕೊಂಡಿಗೆ ಹೋಗ್ತಿತ್ತು. ಬಾಯ್ ಬಾಯ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಕ್ಯಾನಲ್ಲೇ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.